ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಎಂಟು ತಿಂಗಳುಗಳೇ ಕಳೆಯಿತು. ಆದರೆ ಅನ್ನಭಾಗ್ಯ ಯೋಜನೆಯಡಿ ತಲಾ ಹತ್ತು ಕೆಜಿ ಅಕ್ಕಿ ಕೊಡ್ತೇವೆ ಎಂದಿದ್ದ ಸರ್ಕಾರ ಈವರೆಗೂ ಕೂಡ ಅಕ್ಕಿ ಕೊಡೋಕೆ ಸಾಧ್ಯವಾಗಿಲ್ಲ. ಐದು ಕೆಜಿ ಅಕ್ಕಿ ಹಾಗೂ ಉಳಿದ ಐದು ಕೆಜಿ ಅಕ್ಕಿ ಬದಲಿಗೆ ಕಾರ್ಡ್ದಾರರ ಖಾತೆಗೆ ನೇರವಾಗಿ ಹಣ ಜಮೆ ಮಾಡಲಾಗ್ತಾ ಇದೆ. ಮಾಹಿತಿಗಳ ಪ್ರಕಾರ ಈ ಪ್ರಕ್ರಿಯೆ ಮತ್ತಷ್ಟು ತಿಂಗಳು ಹೀಗೆ ಮುಂದುವರಿಯಲಿದೆಯಂತೆ. ಆದರೆ ಸದ್ಯಕ್ಕಂತೂ ನಿಮಗೆ ಹತ್ತು ಕೆಜಿ ಅಕ್ಕಿ ಸಿಗೋದಿಲ್ಲ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಕೊನೆಗೊಳ್ಳುವ ಅವಧಿಗೆ ಭತ್ತದ ಉತ್ಪಾದನೆಯಲ್ಲಿ ಭಾರಿ ಕುಸಿತ ಕಂಡಿದೆ. ರಾಷ್ಟ್ರಾದ್ಯಂತ ನಲವತ್ತೆಂಟು ಲಕ್ಷ ಟನ್ ಅಕ್ಕಿ ಕೊರತೆಗೆ ಕಾರಣವಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ದೇಶದ ಹಲವು ರಾಜ್ಯಗಳಲ್ಲಿ ಅಕ್ಕಿ ಉತ್ಪಾದನೆ ಕಡಿಮೆ ಆಗಿರೋದ್ರಿಂದ ಪರಿಸ್ಥಿತಿ ಮತ್ತಷ್ಟು ಕಠಿಣವಾಗಿದೆ. ಛತ್ತೀಸ್ಗಢದಲ್ಲಿ ಐವತ್ತೊಂದು ಪಾಯಿಂಟ್ ಆರು ಲಕ್ಷ ಟನ್ನಿಂದ ಮೂವತ್ತೆಂಟು ಪಾಯಿಂಟ್ ಐದು ಲಕ್ಷ ಟನ್ಗೆ, ತೆಲಂಗಾಣದಲ್ಲಿ ಮೂವತ್ತೇಳು ಲಕ್ಷ ಟನ್ನಿಂದ ಇಪ್ಪತ್ತೇಳು ಲಕ್ಷ ಟನ್ಗೆ ಇಳಿಕೆಯಾಗಿದೆ. ಉತ್ತರ ಪ್ರದೇಶದಲ್ಲಿ ಉತ್ಪಾದನೆ ಇಪ್ಪತ್ತೇಳು ಲಕ್ಷ ಟನ್ನಿಂದ ಇಪ್ಪತ್ಮೂರು ಲಕ್ಷ ಟನ್ಗೆ ಇಳಿಕೆಯಾಗಿದ್ದು ಹಾಗೂ ಮಧ್ಯಪ್ರದೇಶದಲ್ಲಿ ಇಪ್ಪತ್ತು ಪಾಯಿಂಟ್ ಐದು ಲಕ್ಷ ಟನ್ನಿಂದ ಹನ್ನೊಂದು ಪಾಯಿಂಟ್ ಆರು ಲಕ್ಷ ಟನ್ಗೆ ಇಳಿದಿದೆ. ಒಟ್ಟಾರೆ ಕೊರತೆಯು ಸುಮಾರು ನಲವತ್ತೆಂಟು ಲಕ್ಷ ಟನ್ ಆಗಿದೆ. ಆದ್ರಿಂದಾಗಿ ಕರ್ನಾಟಕಕ್ಕೆ ಅಕ್ಕಿ ಸಂಗ್ರಹಿಸೋಕೆ ಕಷ್ಟವಾಗ್ತಾ ಇದೆ. ಹೀಗಾಗಿ ನಗದು ಹಣ ನೀಡುವ ಯೋಜನೆಯನ್ನ ಮತ್ತಷ್ಟು ತಿಂಗಳು ಮುಂದುವರಿಯಲಿದೆ. ಸರ್ಕಾರ ಹತ್ತು ಕೆಜಿ ಅಕ್ಕಿ ಕೊಡುವಲ್ಲಿ ವಿಫಲ ಆಗಿರೋದು ಕೇವಲ ವಿಪಕ್ಷಗಳ ಟೀಕೆಗೆ ಮಾತ್ರ ಗುರಿಯಾಗಿಲ್ಲ. ಫಲಾನುಭವಿಗಳು ಕೂಡ ನಗದು ಬದಲು ಅಕ್ಕಿಯನ್ನೇ ನೀಡುವಂತೆ ಬೇಡಿಕೆ ಇಡ್ತಾ ಇದ್ದಾರೆ. ಜುಲೈ ತಿಂಗಳಿನಿಂದ ಅನ್ನಭಾಗ್ಯ ಯೋಜನೆ ಜಾರಿಯಾಗಿದ್ದು ಅಕ್ಕಿ ಬದಲಿಗೆ ನಗದು ನೀಡಲಾಗ್ತಾ ಇದೆ. ಸರ್ಕಾರದ ಈ ನಿರ್ಧಾರದ ಬಗ್ಗೆ ನಾಗರಿಕ ಪೂರೈಕೆ ಹಾಗೂ ಗ್ರಾಹಕರ ವ್ಯವಹಾರಗಳ ಇಲಾಖೆಯಿಂದ ಫಲಾನುಭವಿಗಳ ಆಯ್ಕೆ ಏನು ಎಂಬುದರ ಬಗ್ಗೆ ಕೂಡ ಸಮೀಕ್ಷೆ ನಡೆಸಲಾಗಿದೆ. ಸಮೀಕ್ಷೆಯಲ್ಲಿ ಶೇಕಡ ಎಂಬತ್ತರಷ್ಟು ಗ್ರಾಹಕರು ತಮಗೆ ಹಣದ ಬದಲಿಗೆ ಅಕ್ಕಿ ನೀಡುವುದೇ ಸೂಕ್ತ, ಇದರಿಂದ ಬಡ ಕುಟುಂಬಗಳ ಹಸಿವು ಕೂಡ ನೀಗುತ್ತೆ. ಪ್ರಸ್ತುತ ನೀಡ್ತಾ ಇರುವ ನಗದು ಬೇರೆ ಉದ್ದೇಶಗಳಿಗೆ ಬಳಕೆ ಆಗ್ತಾ ಇದೆ. ಹೆಚ್ಚುವರಿ ಐದು ಕೆಜಿ ಅಕ್ಕಿ ನೀಡಿದ್ರೆ ತಿಂಗಳು ಪೂರ್ತಿ ಮನೆ ಮಂದಿಯ ಹಸಿವು ನೀಗುತ್ತೆ ಎಂದಿದ್ದಾರೆ. ಮತ್ತೆ ಕೆಲವೆಡೆ ಬೇರೆಯದ್ದೇ ಬೇಡಿಕೆ ಇಟ್ಟಿದ್ದಾರೆ. ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಹೆಚ್ಚುವರಿ ಅಕ್ಕಿಯೂ ಬೇಡ, ಹಣವೂ ಬೇಡ ಅಂತ ಇದ್ದಾರೆ. ಇವೆರಡರ ಬದಲಿಗೆ ಸಿಎಂ ಸಿದ್ದರಾಮಯ್ಯ ಅವರ ಮೊದಲ ಆಡಳಿತ ಅವಧಿಯಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನೇಳರಲ್ಲಿ ನೀಡಲಾಗ್ತಾ ಇದ್ದಂತಹ ಅಕ್ಕಿ ಜೊತೆಗೆ ತೊಗರಿಬೇಳೆ, ಸಕ್ಕರೆ, ಅಡುಗೆ ಎಣ್ಣೆ ನೀಡಬೇಕು ಅಂತಾನು ಪಡಿತರ ಚೀಟಿದಾರರು ಮನವಿಯನ್ನ ಮಾಡಿದ್ದಾರೆ. ತೊಗರಿ, ಅಡುಗೆ ಎಣ್ಣೆ, ಸಕ್ಕರೆ ಬೆಲೆ ಗಗನಕ್ಕೇರಿದೆ. ಪ್ರಸ್ತುತ ಪಡಿತದಾರರಿಗೆ ನೀಡ್ತಾ ಇರುವ ತಲಾ ನೂರ ಎಪ್ಪತ್ತು ರೂಪಾಯಿಗೆ ಬದಲಾಗಿ ಅದೇ ಹಣದಲ್ಲಿ ಈ ಉತ್ಪನ್ನಗಳನ್ನು ನೀಡಬೇಕು. ಆಗ ಆಗ ಬಡ ಕುಟುಂಬಗಳಿಗೆ ನೆರವಾಗೋದ್ರ ಜೊತೆಗೆ ಹಣ ಅನ್ಯ ಉದ್ದೇಶಕ್ಕೆ ಬಳಕೆಯಾಗೋದು ಕೂಡ ತಪ್ಪುತ್ತೆ ಅಂತ ಇದ್ದಾರೆ. ಇನ್ನು ಕರಾವಳಿ ಭಾಗದ ಜನ ಮಾತ್ರ ಈಗಿರುವ ಪದ್ಧತಿಯೇ ಮುಂದುವರಿಯಲಿ ಅಂತಿದ್ದಾರೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಅಕ್ಕಿ ಜೊತೆಗೆ ಹಣ ನೀಡುವುದೇ ಸೂಕ್ತ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಅಲ್ಲಿನ ಜನ ಕುಚಲಕ್ಕಿಯನ್ನ ಸೇವಿಸ್ತಾರೆ. ಹೀಗಾಗಿ ಹತ್ತು ಕೆಜಿ ಅಕ್ಕಿ ಕೊಟ್ಟರೆ ಅವರಿಗೆ ಉಪಯೋಗ ಆಗೋದಿಲ್ಲ. ಅದೇನೇ ಇದ್ರೂ ಕೂಡ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾಗಿದ್ದ ಅನ್ನಭಾಗ್ಯ ಯೋಜನೆ ಅಂದುಕೊಂಡಂತೆ ಯಶಸ್ವಿ ಆಗಿಲ್ಲ. ಕೇಂದ್ರದಿಂದಲೂ ಕೂಡ ಅಕ್ಕಿ ಸಿಗ್ತಾ ಇಲ್ಲ. ಬೇರೆ ರಾಜ್ಯದಿಂದ ಖರೀದಿಸೋಕೆ ಮಾತುಕತೆ ನಡೆಸಿದ್ರು ಕೂಡ ಬೆಲೆ ದುಬಾರಿ ಆಗ್ತಾ ಇದೆ. ಹೀಗಾಗಿ ತಾತ್ಕಾಲಿಕವಾಗಿ ಜಾರಿ ಮಾಡಿದ್ದ ಅಕ್ಕಿ ಮತ್ತು ಹಣದ ಯೋಜನೆ ಮತ್ತಷ್ಟು ತಿಂಗಳು ಮುಂದುವರಿಯಲಿದೆ. ಈಗ ರಾಜ್ಯದಲ್ಲಿ ಮಳೆ ಕೊರತೆಯಾಗಿದ್ದು ಭತ್ತದ ಉತ್ಪಾದನೆಯಲ್ಲೂ ಕೂಡ ಕೋತ ಆಗಿದೆ. ಮುಂದಿನ ದಿನಗಳಲ್ಲಿ ಇದರ ಎಫೆಕ್ಟ್ ತಟ್ಟೋದು ಕೂಡ ಫಿಕ್ಸ್ ಆಗಿದೆ.